ಏನು ಮಸ್ತಾಗಿದೆಯಲ್ಲ ಬ್ಯಾಕ್ಗ್ರೌಂಡ್ ಮಾತ್ರ ಇದು. ಫೀಲ್ಡ್ ಮೇಲೆದಾ? ಮೇಲ್ಗಡೆ ಫೀಲ್ಡ್ ಇದು. ಹೆಂಗಿದೆ ಗುರು ಪ್ಲೇಸ್ ಇದು. ಮಳೆ ಬರ್ಬೇಕು, ಸ್ವರ್ಗ ಸ್ವರ್ಗ ಕಂಡಂಗೆ ಕಾಣುತ್ತೆ. ಎಲ್ಲಿಗೋಣ?
ವ್ಯೂ ನೋಡು.
ವ್ಯೂ ಅಲ್ಲಿಗೆ ಹೋಗೋಣ ಬಾ ಫೀಲ್ಡಿಗೆ. ಫೀಲ್ಡಿಗೆ ಹೋಗೋಣ ಬಂದ್ರು. ಫೀಲ್ಡ್ ಸಖತ್ತಾಗಿದೆ ನೋಡೋಕ್ಕೆ. ಅಬ್ಬಾ, ಬೆಳಗಿನ ಜಾವ ಬರ್ಬೇಕಲ್ಲ ಇಲ್ಲಿಗೆ, ಒಳ್ಳೆ ಸಖತ್ತಾಗಿರುತ್ತೆ. ಇವಾಗ ಎಷ್ಟು ಶೇವಿಂಗ್ ಮಾಡಿಸ್ಕೊಂಡು ಹೋಗೋಣ ಅಂತ ಹಿಂಗೆ ಈ ರೋಡಲ್ಲೇ ಬಂದು, ಹಂಗಾಗಿ ವ್ಯೂ ಚೆನ್ನಾಗಿತ್ತಲ್ಲ, ನಿಮಗೊಂದು ತೋರ್ಸೋಣ ಅಂತ. ಅಬ್ಬಾ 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 ಅಬ್ಬಾ, ಏನ್ ಫೀಲ್ಡ್ ಗುರಿದು. Good morning. ದಿನಗಳು ಕಳೀತಾ ಇದೆ, ವಿಡಿಯೋಗಳು ಮಾತ್ರ ಪೆಂಡಿಂಗಲ್ಲಿ ಬಿದ್ದು ಬಿದ್ದು ಹೋಗ್ತಾ ಇದೆ. ಏನಣ್ಣ? ಏನಿಲ್ಲ, ಏನೋ ಮಾಡ್ತಾ ಇದ್ದೀರಾ ಬೆಳಗ್ಗೆ? ಒಂದು ವರ್ಷ ಕಷ್ಟಪಟ್ಟಿದ್ದಕ್ಕೆ, ಒಂದು ವರ್ಷ, ಹತ್ತತ್ರ ಒಂದು ವರ್ಷ ಆಗಿದೆ, 11 ಮಂತ್ಸು. ಇನ್ನೇನು ಒಂದು ತಿಂಗಳಲ್ಲ, ಅಂತೂ ಇಂತೂ ಮಾನಿಟೈಸಿಂಗ್ ಬಂದಾಯ್ತು ಗುರು. <laughs> ನಿನ್ನೆ ಒಂದು ಖುಷಿ ಆಯಿತು. ನೋಡ್ಬೇಕು ಇನ್ನು ಹೆಂಗಿರುತ್ತೋ ಗೊತ್ತಿಲ್ಲ, ಚೇಂಜ್ ಮಾಡ್ಬೇಕು ಮತ್ತೆ ಲೈಫ್ ಸ್ಟೈಲ್ನ. ಒಂದು ಕ್ಲಿಯರೆನ್ಸ್ ಇತ್ತು, ರೂಮ್ ಕ್ಲಿಯರೆನ್ಸು, ಅದಕ್ಕೆ ಹೋಗ್ತಾ ಇದ್ದೀನಿ. ಏನು ಇಲ್ಲಿ ಹೋಗ್ತಿದ್ದೀಯ ಅಂತಲ್ಲ, ನಮ್ಮ ರೂಮಿಗೆ ಹೋಗಿ ಗಾರ್ಬೇಜ್ ಕವರ್ ತೊಗೋಬೇಕು, ಅದು ಖಾಲಿ ಆಗಿಬಿಟ್ಟಿದೆ. ಅದನ್ನು ತೊಗೊಂಡು ರೂಮಿಗೆ ಹೋಗಿ ಒಂದು ಕ್ಲಿಯರೆನ್ಸ್ ಮಾಡಿ. ಇವತ್ತೇ ಫಸ್ಟು ನಾನು ಮಾರ್ನಿಂಗ್ ಶಿಫ್ಟಿಗೆ ಹೋಗಿರೋದು. ಬ್ರೇಕ್ಫಾಸ್ಟಿಗೆ ನಾನು ಯಾವತ್ತೂ ಹೋಗೇ ಇಲ್ಲ, ಬೊಫೆಂಗ್ ಸೆಟ್ ಮಾಡಿ ನಾನು ನೋಡ್ಕೊಂಡು ಇರಲಿಲ್ಲ. ಇವಾಗ ಬಂದೆ, ಒಂದು ಕ್ಲಿಯರೆನ್ಸ್ ಮಾಡಿ. ಎಷ್ಟು ವೀಡಿಯೋಗಳು ಗೈಸ್ ಹೋಗ್ಲಿ ಪೆಂಡಿಂಗಲ್ಲಿರೋದು, ಯಾವ್ದ್ಯಾವುದೋ ಎಲ್ಲೆಲ್ಲಿಗೋ ಹೋಗಿ ಸೇರಿಸ್ಕೊಂಡಿದ್ದೀನಿ. ಆದರೂ ಬೆಳಗಿನ ಜಾವ ನಮಗೆ ಹೋಗೋಕ್ಕೆ ಎಷ್ಟು ಖುಷಿ ಆಗುತ್ತೆ, ಇನ್ನು ಗೆಸ್ಟ್ಗಳಿಗೆ ಎಷ್ಟು ಪೀಸಾಗಿರ್ಬೋದು ಇಲ್ಲಿ. ಅಯ್ಯೋ ನೀರು ಅದು ಬರಸಿ ಹೋಗ್ಬಿಡ್ಬೇಕು ಫಸ್ಟ್, ಹಿಂಗೆ ಮಾತಾಡ್ಕೊಂಡು ಹೋಗೋಣ. ಇವಾಗಿಂದ ನೀವೇನು ವೀಡಿಯೋ ನೋಡ್ತೀರಾ, ಇದು ಬಂದು ನಂದಾಗಿರೋ 3 to 4 days ಬ್ಯಾಕಲ್ಲಿ ಏನೇನು ಮಾಡಿದ್ದೆ ಎಲ್ಲದನ್ನು ಕಂಪ್ಲೀಟ್ ಮಾಡಿಲ್ಲ. ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ ಹಾಕ್ಕೊಂಡು ಬಂತು ಗುರು. ನೀರು ಹೊಡಿತೀಯಾರೆ. ಹಂಗೆ ಒಂದು ಸಿಂಪಲಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸುಮ್ಮನೆ YouTube ಮಾಡ್ತೀವಿ ಅಂತ ಹೇಳೋದಲ್ಲ ಗುರು, ನಿಜವಾಗ್ಲೂ ನಾನು ಎಕ್ಸ್ಪೀರಿಯನ್ಸ್ ಮಾಡ್ದಂಗೆ ವೀಡಿಯೋಗಳನ್ನ ರೆಡಿ ಮಾಡಬೇಕು, ಎಡಿಟ್ ಮಾಡಿ ರೆಡಿ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಇದು ಒಂಥರ ಒಂದು ಕೆಲಸ ಇದ್ದಂಗೆ. ಒಂದ್ಸಲಿ ಪೆಂಡಿಂಗ್ ಆಯಿತು ಅಂದರೆ ನನಗೆ ನಾನು ಎಕ್ಸ್ಪೀರಿಯನ್ಸಲ್ಲಿ ಒಂದು 2ರಿಂದ 3 ದಿನ ಅಂತೂ ಬಿಟ್ಬಿಡ್ತೀನಿ ಸುಮ್ಮನೆ. ವೀಡಿಯೋಗಳಿರುತ್ತೆ, ಶಾರ್ಟ್ಸ್ ಏನಾರು ಒಂದು ಸಣ್ಣ ಪುಟ್ಟ ಮಾಡ್ತೀನಿ, ಬಟ್ ಡೈಲಿ ಬೇಸಸ್ ಮಾಡ್ತಿರೋದನ್ನು ಸಡನ್ನಾಗಿ ಬಿಡ್ಬೇಕಾಗತ್ತೆ. ಹಂಗೆ ಆ ಪರಿಸ್ಥಿತಿಗೆ ಬಂದ್ಬಿಡ್ತೀವಿ ಒಂದೊಂದ್ಸಲಿ. ಯಾಕೆಂದರೆ ಮೈಂಡ್ ಕರೆಕ್ಟಾಗಿದ್ದರೆ ವೀಡಿಯೋಗಳು ಕರೆಕ್ಟಾಗಿ ಬರ್ತಾ ಇರುತ್ತೆ. ಕೆಲಸ ಜಾಸ್ತಿ ಆದಾಗ ಫೋನ್ ಮುಟ್ಟೋಕ್ಕಾಗಲ್ಲ, ವೀಡಿಯೋ ಕ್ಲಿಪ್ಸ್ ಇರಲ್ಲ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲ್ಲ, ರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಇದಾಗ್ಬಿಡುತ್ತೆ. ಜಾಸ್ತಿ ಮಾತಾಡೋಕೆ ತಲೆ ತೆಗ್ದಂಗೆ ಆಗುತ್ತೆ. ವೀಡಿಯೋಗಳನ್ನ ನೋಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಷ್ಟೇ.
ಭೂಮಿ ಮೇಲೆ ಇಷ್ಟೊಂದು ಜನ ಹುಡುಗಿರಿರುವಾಗ ಗಾಡಿಲಿ ಹಿಂದ್ಗಡೆ ಕೂತ್ಕೊಂಡು ಸುತ್ತಾಡ್ಸಕ್ ಒಂದು ಹುಡುಗಿ ಸಂಪಾದನೆ ಮಾಡೋದು ದೊಡ್ಡ ವಿಷಯ ಅಲ್ಲ. ಪ್ರೀತಿ ಅದಕ್ಕೆ ಬಂದು ತಟ್ಟಬೇಕು. ಅದು ಯಾವ ರೇಂಜಿಗೆ ಅಂದ್ರೆ.
ಹಾಂ ಬೇಬಿ, ನಿನಗೂ ಲಕ್ಕಿಲ್ಲ, ನನ್ನ ಲಕ್ಕಿಗೂ ಲಕ್ ಹೊಡೆದಿದೆ ಬಿಡು. ಏನೋ ಮಗಳು, ನಾವಿಬ್ಬರು ಅನುಭವಿಸ್ತಿರೋದು. ನೋಡೋರಿಗೆ ಚೆನ್ನಾಗೇ ಕಾಣ್ತಿರ್ತಲ್ಲ. ಗಾಡಿ ಚೆನ್ನಾಗಿದೆ ಗುರು, ಏನಾಗಿದೆ ಗುರು ಗಾಡಿ? ಡೈಲಿ ಓಡಿಸ್ತಿರೋ ನನಗೆ ಗೊತ್ತು ಗುರು ಗಾಡಿ ಏನಾಗಿದೆ. ಯಾವಾಗ ಬೇಬಿ ನಾವಿಬ್ಬರು ಒಟ್ಟಿಗೆ ತುಂಬ ರೈಡ್ಗಳನ್ನ ಮಾಡೋದು? ಹಾಂ, ಆದಷ್ಟು ಬೇಗ ಮಾಡೋಣ ಬಾ. ಫಸ್ಟ್ ಹೋಗಿ ವಾಶ್ ಮಾಡಿ ಹೊರಡೋಣ. ರೈಡ್ ಮಾಡ್ತಾನೆ ಮಾತಾಡೋಣ ನಿನ್ನ ಜೊತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ ನನಗೆ ಮಗಳು. ನೋಡ್ಗುರು ಇಲ್ಲಿ ಮೊದಲೇ ಇದು ಬೇರೆ ಒರಿಜಿನಾಲಿಟಿ ಇಲ್ಲ, ಇದು ಬೇರೆ ಪ್ಲಾಸ್ಟಿಕ್ ಹಾಕಿರೋದು, ಅಡಿಗಡೆ ಮಣ್ಣು ಹೋಗಿ ಆ ಲೋಡಲ್ಲಿ ಸಿಗಾಕೊಂಡಿರೋದು. ಮತ್ತೆ ಸಮಾಚಾರ?
ಏನ್ ಹಿಂಗ್ ಬಂದೆ?
ಗೆಸ್ಟ್ ಇಲ್ಲ ರೆಸಾರ್ಟಲ್ಲಿ, ಸುಮ್ಮನೆ ಬಂದೆ. ಮತ್ತೆ ಎಂತ ಮಾಡೋದು ಹೇಳು? ಅವನಾ ಇವನ್ ಕಾಲೇಜ್ ಗೊತ್ತಾಗುತ್ತೆ, ನೀನು ಅಡಿಗೆ ಅಣೆಯ ಕ್ಯಾಂಟ್ರಿಂಗ್ ಅಣೆಯ ಅದು ಹಂಗೆ ಬಿಡು. ಓನ ಗೈಸ್, ಕಂಟೆಂಟ್ ಮಾಡೋಣ. ಕರೆಕ್ಟ್ ಟೈಮಿಗೆ ಸಿಕ್ಕಿದ್ರ ಹುಡುಗರು, ಹೆಂಗೋ ನಿಲ್ಲಿಸ್ಬಿಟ್ಟೆ ಗಾಡಿನ. ಆದ್ರೂ ಸಖತ್ತು ಸೌಂಡ್ ಬರ್ತಿದೆ ಮಾತ್ರ ಹಿಂದೆ ಮುಂದೆ, ಅದು ಏನಾಯ್ತೋ ಗೊತ್ತಿಲ್ಲ. ಒಂದ್ ಕಡೆ ಸ್ಟ್ರೆಚ್ ಹೊಡೆದೆ ಚುಯ್ ಅಂತ ಸೌಂಡು ಮಾತ್ರ. ನೋಡ್ಬೇಕು ಅದೇನ್ ಸೌಂಡು ಅಂತ. ಗಾಡಿ ಫುಲ್ಲು ಫುಲ್ಲು, ಸ್ವಲ್ಪ ಅಲ್ಲ ಫುಲ್ಲು. ಇದು ನನ್ನ ಗಾಡಿ ಪರಿಸ್ಥಿತಿ. ಇದನ್ನು ತೆಗೆದು ಇದು ನೋಡಿ ಗುರು, ಕಟ್ಟಿದು ಒಂದು ಸೈಡು ಕಾಣ್ತಿದ್ಯಾ? ಇದು ಕ್ರ್ಯಾಕು ನೋಡಿ, ಇಲ್ಲಿ ಮುರಿದು ಬಿದ್ದಿದೆ. ಇದು ನನ್ನ ಪರಿಸ್ಥಿತಿ, ನನ್ನ ಗಾಡಿ ಪರಿಸ್ಥಿತಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಇನ್ನೊಂದ್ಸಲಿ ರೆಡಿಗಿದೆ, ಅದು ಮಾಡಿಸ್ಬೇಕು. ಮೇಂಟೆನೆನ್ಸ್ ಮಾಡಿಲ್ಲ ಅಷ್ಟೇ ನೆಟ್ಟಿಗೆ. ಆದ್ರೂ ಪವರ್ ನೋಡ್ತೀಯಾ? ಹಾ, ಯಾಕೆ ಕಿಶುದ? ಕಿಶುದು ಸ್ಟ್ಯಾಂಡರ್ಡ್ ಗಾಡಿ ಕಣೋದು. ಎಷ್ಟು ನನಗೆ ಅವಾಗ ಹೇಳ್ತಿದ್ದ ಮಚ್ಚ, ಐಫೋನ್ ಓನರ್ ಐಫೋನ್ ಓನರ್ ಅಂತ. ಒಂದಿನದ ಮಟ್ಟಿಗೆ ಕೊನೆಗೆ ತಗೊಂಡೆ. ಜಾಕಿ ತೋರಿಸ್ಲಿಲ್ಲಲೋ.
ಇಷ್ಟೊತ್ತನಕ RX ಅಲ್ಲಿ ಬಂದೆ ಗುರು, ಓಡಿಸ್ಲಿಲ್ಲ, ಓಡಿಸ್ದೆ, ಬಟ್ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಅಲ್ಲೇನೋ ಮಾತಾಡ್ಕೊಂಡು ಬಂದು ಹೊಡೆದಾಡ್ಕೊಂಡು ಗಾಡಿ ನಿಲ್ಲಿಸಿ ಇವಾಗ ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕು. ಫಸ್ಟ್ ಆಲ್ದು ಸ್ಟ್ಯಾಂಡು, ಆಲ್ದು ಸ್ಟ್ಯಾಂಡ್ ಆದಮೇಲೆ ಇವೊಂದೊಂದು ಕೆಲಸ ಇದೆ. ಆಲ್ದು ದೇವಸ್ಥಾನ ಯಾವಾಗ ಓಪನ್ ಇತ್ತು ಗಣಪತಿ ದೇವಸ್ಥಾನ?
June 29.
June 29, March, April, May, June, July, August, September, December. ಅವನಿಗೆ ಸಿಗ್ಬೇಕಾದ್ರೆ ಹೆಂಗಿತ್ತು ಗೊತ್ತಾ? ಶೋರೂಮಿಂದ ಗಾಡಿ ತಗೊಂಡು ಓನರ್ ಫಸ್ಟ್ ಓನ್ ಸೆಕೆಂಡ್ ಗಾಡಿ ಇವನಿಗೆ, ಸೆಕೆಂಡ್ ಓನರು. ಅವನೇನೋ ಅಣಿ ಹಂಗ್ ಹೊಡಿತಾನಲ್ಲೋ ಬಸ್ಸೋನು, ಅದ್ರ ಮಕ್ಳಿಗೆ ಓಟೆ ಕುಡಿಯಕತ್ತ.
Ladies and gentlemen, may I have your attention, please? The show starts.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಮಗೆ ನೈಟು ಸ್ಟಾಫಿಗೆ ಏನು ಅಡುಗೆ ಮಾಡೋರು ನೋಡೋಣ. ಏ, ನಾನು ಬ್ಯುಸಿ ಇದ್ದೀನಿ. ನಮಗೊಂದು ವೈಟ್ ರೈಸು, ಅದಾದಮೇಲೆ ಇದೇನೋ ಒಂದು ವೆಜಿಟೇಬಲ್ ಸಾಂಬಾರ ಇಲ್ಲ ಆಲೂಗೆಡ್ಡೆ ಸಾಂಬಾರ ಗೊತ್ತಿಲ್ಲ. ಅದು ಆದಮೇಲೆ ಚಿಚ್ಚಿ ಚಿಚ್ಚಿ ಚಿಕನ್ ಇದೆ. ಅದಾದಮೇಲೆ ವೆಜಿಟೇಬಲ್ದೊಂದು ಸಬ್ಜಿ ಇದೆ. ಅದಾದಮೇಲೆ ದಾಲ್ ಇದೆ. ಅದು ಆದಮೇಲೆ ಇದು ಯಾವುದೋ ಒಂದು ಸ್ಮೆಲ್ ನೋಡೋಣ. ಸ್ಪೈಸಿ ಸ್ಪೈಸಿ ಚಟ್ನಿ ಗುರು ಇದು. ಕೇಕ್ ತಿಂದ್ಬಿಟ್ಟು ಊಟ ಮಾಡೋದು. ನೋಡಿ ಅಲ್ಲಿ ಎಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ. ಇನ್ನೂ ಇರಿ, ಇನ್ನೂ ವ್ಯೂ ತೋರಿಸ್ತೀನಿ.